ಮುನ್ನೆಚ್ಚರಿಕಾ ಕ್ರಮವಾಗಿ ಎರಡು ಗಂಟೆಗಳ ಕಾಲ ಮೆಟ್ರೋ ಸಂಚಾರವನ್ನ ಸ್ಥಗಿತಗೊಳಿಸಲಾಗಿದೆ. ನನಗೆ ಇವತ್ತು ವಿಧಾನಸೌಧದ ಮುಂಭಾಗದ ದೃಶ್ಯಗಳನ್ನ ನೋಡಿದಾಗ ಡಾಕ್ಟರ್ ರಾಜ್ಕುಮಾರ್ ಅವರು ದೈವಾಧೀನರಾದಂತಹ ಸಂದರ್ಭದಲ್ಲಿ ಇದ್ದಂತಹ ಸಿಚುವೇಶನ್ ಒಂದು ಸರಿ ಕಣ್ಣ ಮುಂದೆ ಬಂದು ಹೋಯಿತು. ಅದೇ ರೀತಿಯಾದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತಾ ಅನ್ನುವಂಥ ಒಂದು ಸಣ್ಣ ಭಯ ಇತ್ತು. ಆದ್ರೆ ಈಗ ಆ ಭಯ ನಿಜ ಆಗಿದೆ, ಆ ಭಯ ನಿಜ ಆಗಿದೆ. ನೀವು ವಿಧಾನಸೌಧದ ಮುಂಭಾಗದ ಕಾರ್ಯಕ್ರಮ ದೊಡ್ಡ ಅವ್ಯವಸ್ಥೆಯ ಆಗರ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೀಬೇಕಾದಂತಹ ಕಾರ್ಯಕ್ರಮಕ್ಕೆ ಬೇಕಾದಂತಹ ಪೂರ್ವವಾದಂತಹ ಭದ್ರತೆ ವ್ಯವಸ್ಥೆಯನ್ನ ಕೈಗೊಳ್ಳದೆ ಇಂತಹ ಕಾರ್ಯಕ್ರಮಗಳಿಗೆ ಅನುಮತಿ ಕೊಟ್ಟಿದ್ದು ಕೂಡ ಒಂದು ಮೇಜರ್ ಒಂದು ಒಂದು ನನಗನಿಸಿದ ಮಟ್ಟಿಗೆ ಅದು ಇದು ಫೇಲಿಯರ್. ಯಾಕೆ ಅಂತಂದ್ರೆ ಇದನ್ನ ಅವರು ಇನ್ನೂ ವ್ಯವಸ್ಥಿತವಾಗಿ ಮಾಡಬಹುದಾಗಿತ್ತು. ಅಭಿಮಾನಿಗಳ ಅತಿರೇಕದ ವರ್ತನೆ ಇರುತ್ತೆ. ಯಾಕೆಂದ್ರೆ ಹದಿನೆಂಟು ವರ್ಷಗಳ ನಂತರ RCB ಕಪ್ಪನ್ನ ಗೆದ್ದಿದೆ ಅಂದ ತಕ್ಷಣ ನಿನ್ನ ರಾತ್ರಿಯಿಂದಲೇ ಬೀದಿ ಬೀದಿಗಳಲ್ಲಿ ಸಂಭ್ರಮ ಕಾಣ್ತಾ ಇತ್ತು, ಮನೆ ಮನೆಗಳಲ್ಲಿ ಸಂಭ್ರಮ ಕಾಣ್ತಾ ಇತ್ತು. ವಿರಾಟ್ ಕೊಹ್ಲಿ ಸೇರಿದಂತೆ RCB ತಂಡಕ್ಕೆ ಒಂದು ಅಭೂತಪೂರ್ವವಾದಂಥ ಸ್ವಾಗತವನ್ನ ಕೊಡಬೇಕು ಅನ್ನುವಂತಹ ಒಂದು ಪ್ರೀತಿ, ಒಂದು ಒಂದು ಉತ್ಸಾಹ ಪ್ರತಿಯೊಬ್ಬ ಅಭಿಮಾನಿಗಳಲ್ಲಿ ಇತ್ತು. ಅದರಲ್ಲೂ ವಿಧಾನಸೌಧದ ಮುಂಭಾಗದಲ್ಲಿ ಅದ್ಭುತ ಕಾರ್ಯಕ್ರಮದಲ್ಲಿ ಒಂದು ಅಭಿನಂದನಾ ಕಾರ್ಯಕ್ರಮ ಅಂದ ತಕ್ಷಣ ಬಹಳಷ್ಟು ಸಂಖ್ಯೆಯಲ್ಲಿ ಜನ ಅಲ್ಲಿ ಸೇರಿದ್ರು. ಅಂತಹ ಸಂದರ್ಭದಲ್ಲಿ ಅವಘಡಗಳು, ಅನಾಹುತಗಳು, ಕಾಲ್ತುಳಿತಗಳು ನಡೆಯುವಂತಹ ಪರಿಸ್ಥಿತಿ ಇರುತ್ತೆ ಅನ್ನುವಂತಹ ಒಂದು ಪೂರ್ವ ಮಾಹಿತಿ ಇತ್ತು. ಆದರೂ ಭದ್ರತಾ ವೈಫಲ್ಯ ಕಣ್ಣಿಗೆ ರಾಚುವಂತೆ ಎದ್ದು ಕಾಣ್ತಾ ಇತ್ತು. ಬಿಡಿ ಜನ ಹೋಗ್ಲಿ, ಸ್ಟೇಜ್ ಮೇಲೆ ಸ್ಟೇಜ್ ಮೇಲೆ ಮುಖ್ಯಮಂತ್ರಿಯ ಮೊಮ್ಮಕ್ಕಳು ಸೇರಿದಂತೆ ಎಲ್ಲ ಮಂತ್ರಿಗಳ ಮಕ್ಕಳು ಸೇರಿದಂತೆ ಅಲ್ಲಿದ್ದಂತಹ ಮುಖ್ಯಮಂತ್ರಿಗಳು, ಮಂತ್ರಿಗಳ ಸಹಾಯಕರು, ಅವರ ಗನ್ಮ್ಯಾನ್ಗಳು, ಅವರ ಲೆಫ್ಟು ರೈಟು ಇವರಿಂದ ತುಂಬಿ ಹೋಗಿತ್ತು. ಭಾರತಕ್ಕೆ ಆಡುವಂತಹ ಪ್ಲೇಯರ್ಸ್ ಇದ್ದಾರೆ, ಅವ್ರದ್ದು ಸೆಕ್ಯೂರಿಟಿ ದೊಡ್ಡ ಹೊಣೆಗಾರಿಕೆ. ಇಂತಹ ಸಂದರ್ಭದಲ್ಲಿ ಹೋಮ್ ಮಿನಿಸ್ಟರ್ ಸೇರಿದಂತೆ, ಚೀಫ್ ಮಿನಿಸ್ಟರ್ ಸೇರಿದಂತೆ ಡಿ ಸಿ ಎಂ ನೀವೆಲ್ಲರೂ ಎಷ್ಟು ಯೋಜನಾಬದ್ಧವಾಗಿ ಈ ಕಾರ್ಯಕ್ರಮವನ್ನ ಮಾಡಬೇಕಾಗಿತ್ತು. ಆದ್ರೆ ವಿಧಾನಸೌಧ ಮುಂಭಾಗದಲ್ಲಿ ನಡೆದಂತಹ ಕಾರ್ಯಕ್ರಮ it's kind of family ಕಾರ್ಯಕ್ರಮದಂತೆ ಕಂಡು ಬರ್ತಾ ಇತ್ತೆ ಹೊರತು ಇವರು ನನ್ನ ಮೊಮ್ಮಗ, ಇದು ನನ್ನ ಮೊಮ್ಮಗ ಅಲ್ಲ ರೀ. ಒಬ್ಬ ವಿರಾಟ್ ಕೊಹ್ಲಿ ಅಂತಹ ಪ್ಲೇಯರ್ಸ್ ಸೇರಿದಂತೆ ಇಂಡಿಯನ್ ಪ್ಲೇಯರ್ಸ್ಗೆ ಯಾವ ರೀತಿಯಾದಂಥ ಸೆಕ್ಯೂರಿಟಿ ಕೊಡಬೇಕು ನೀವು, ಅವ್ರನ್ನ ಎಷ್ಟು ವ್ಯವಸ್ಥಿತವಾಗಿ ಅವರಿಗೆ ಶಾಲು ಹೊತ್ಸೋದು, ಅವರಿಗೆ ಸನ್ಮಾನ ಮಾಡೋದು, ಕಂಪ್ಲೀಟ್ ಮೆಸ್, ಅವ್ಯವಸ್ಥೆಯ ಆಗರ. ಅದು ಹೋದ್ರೆ ಹೋಗ್ಲಿ, ಪ್ಲೇಯರ್ಸ್ ಅವರಾಗೆ ಅವ್ರು ಎದ್ದುಬಿಟ್ಟು ಇಲ್ಲ ಇಲ್ಲ ನಾವು ಹೊರಡ್ತೀವಿ, ಮಳೆ ಬೇರೆ ಬರ್ತಾ ಇದೆ ಅಂತ ಅವ್ರಿಗೆ ಗೊತ್ತಾಯ್ತು ಇದ್ಯಾಕೋ ಸರಿ ಹೋಗ್ತಾ ಇಲ್ಲ ಅಂತ ಅವ್ರು ಅಲ್ಲಿಂದ ಕಾಲ್ ಕಿತ್ರು ಪ್ಲೇಯರ್ಸ್. ಈ ಕಡೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪ್ರತಿಯೊಬ್ರು ನೋಡಿ, ಒಂದು I P L match ನಡೆದ್ರೇನೆ ಎಷ್ಟರ ಮಟ್ಟಿಗೆ ತಲೆ ಕೆಡಿಸ್ಕೊಂಡು ಮೊದಲೇ ಟಿಕೆಟ್ಗಳನ್ನ ತೆಗೆದುಕೊಂಡು ಜನ ರಶ್ ಆಗ್ತಾರೆ. ಫ್ರೀ ಅಂದ ತಕ್ಷಣ ಜನರ ನೂಕು ನುಗ್ಗಲು ಇರುತ್ತೆ ಅನ್ನೋದು ಮೊದಲೇ ಗೊತ್ತಿರಬಹುದಾದಂಥ ಒಂದು ಸಣ್ಣ ಕಾಳಜಿಯ ಮಾಹಿತಿ. ಆದರೆ ಫ್ರೀ ಪಾಸ್ ಅಂದ ತಕ್ಷಣ ಜನ ಮುಗಿಬೀಳ್ತಾರೆ, ಗೇಟ್ ಓಪನ್ ಆದ ತಕ್ಷಣ ನಾ ಮೊದ್ಲ ನೀ ಮೊದ್ಲ ಅಂತ ಕಾಲ್ ಕೀಳ್ತಾರೆ ಅನ್ನುವಂತಹ ಒಂದು ಪೂರ್ವ ಮಾಹಿತಿ ಇದ್ದರೂ ಕೂಡ ಅಲ್ಲಿ ಯಾವುದೇ ರೀತಿಯಾದಂತಹ ನೀವು ವ್ಯವಸ್ಥೆ ಮಾಡಿಲ್ಲ ಅಂತಂದರೆ ನನಗಂತೂ ತುಂಬಾ ತುಂಬಾ ಶಾಕ್ ಆಗ್ತಾ ಇದೆ, ಏನಿದು ಅಂತ. I know ನಿಮಗೆ ಕಡಿಮೆ ಟೈಮ್ ಇತ್ತು ಅಂತ, ಬಟ್ ನೀವು ನಾಳೆಗೆ ಇದನ್ನ ಮುಂದೂಡಬೇಕಾಗಿತ್ತು. ಓಪನ್ ಆಗಿ ಮೆರವಣಿಗೆ ಮಾಡೋದನ್ನ ನೀವು ಯಾಕೆ ಕಟ್ ಆಫ್ ಮಾಡಿದ್ರಂದ್ರೆ ಬೇಡ, ಒಂದು ಸೆಕ್ಯೂರಿಟಿ ಥ್ರೆಟ್ ಇರ್ಬೋದು ಅಂತ, ಸೇಮ್ ಟೈಮ್ ಜನರಿಗೂ ಸೆಕ್ಯೂರಿಟಿ ಥ್ರೆಟ್ ಇರುತ್ತೆ ಅನ್ನುವಂಥ ಒಂದು ಪೂರ್ವ ಮಾಹಿತಿಯಿಂದ ಸರಿಯಾಗಿ ಯೋಜನಾಬದ್ಧವಾಗಿ ಮಾಡಿ ಟೈಮ್ ತಗೊಂಡು ಈ ಒಂದು ಸಂಭ್ರಮ ಮಾಡಿದ್ರು ಕೂಡ ಆಗ್ತಿತ್ತು. ಎಸ್, ಪ್ಲೇಯರ್ಸ್ಗೆ ಕಪ್ಪನ್ನ ಜನರ ಮುಂದೆ ಇಡಬೇಕು, ಕಪ್ಪನ್ನ ಜನರಿಗೆ ತೋರಿಸ್ಬೇಕು ಅನ್ನುವಂಥ ಸಂಭ್ರಮ ಇರುತ್ತೆ. ಬಟ್ ಆಸ್ ಅ ಸರ್ಕಾರ ನೀವು ತೆಗೆದುಕೊಳ್ಳುವಂತಹ ನಿರ್ಧಾರಗಳು ಇಷ್ಟು ಗಟ್ಟಿಯಾಗಿರ್ಬೇಕು ಅಂತಂದ್ರೆ ನೋ, ಆಗಲ್ಲ, ಜನರನ್ನ ನಿಭಾಯಿಸೋದಕ್ಕೆ ಕಷ್ಟ ಆಗುತ್ತೆ. ಸೊ ಒಂದೆರಡು ದಿನ ಬಿಟ್ಟು ನಾವು ಕಂಪ್ಲೀಟ್ ವ್ಯವಸ್ಥೆಯನ್ನ ಮಾಡಿಕೊಂಡು ನಾವು ಕಾರ್ಯಕ್ರಮ ಮಾಡೋಣ ಅನ್ನುವಂತಹ ಒಂದು ಉತ್ತಮ ಸಲಹೆಯನ್ನ ಕೊಡದೆ ಗೋ ವಿತ್ the flow, ಹೆಂಗೋ ಹಂಗ ಆಗ್ಬಿಡುತ್ತೆ ಅನ್ನುವಂತಹ ಒಂದು ನಿರ್ಲಕ್ಷ್ಯತನ ಇವತ್ತು ಹನ್ನೊಂದು ಜನರ ಪ್ರಾಣ ಹೋಗುವಂತೆ ಮಾಡಿದೆ. ಪಾಪ ಅವರು ಸಂಭ್ರಮ ಪಡೋಕ್ಕೋಸ್ಕರ ಬಂದಿದ್ರು, ಸಂತೋಷ ಪಡೋಕ್ಕೋಸ್ಕರ ಬಂದಿದ್ರು, ಆದ್ರೆ ಇವತ್ತು ಹೆಣವಾಗಿ ಹೋಗ್ತಿದ್ದಾರೆ. ಬಹಳ ಜನ ತಂದೆ ತಾಯಂದ್ರು ಬೇಡ ಬೇಡ ಹೋಗ್ಬೇಡಿ, ಯಾಕೆಂದ್ರೆ ಅವ್ರಿಗೆ ಗೊತ್ತು ಇಂತಹ ಸಂದರ್ಭಗಳಲ್ಲಿ ಕೆಲವು ಈ ತರದ ಅನಾಹುತಗಳಾಗುತ್ತೆ ಅಂತ ಬೇಡ ಬೇಡ ಅಂತ ಹೇಳಿರ್ಬೋದು. ಆದ್ರೆ ತಂದೆ ತಾಯಿಗಳ ಮಾತು ಕೇಳದೆ ಬಂದಿರ್ಬೋದು. ಅದು ಆಗ್ಲಿ, ಸಣ್ಣ ಸಣ್ಣ ಮಕ್ಕಳನ್ನು ಕೂಡ ಪೇರೆಂಟ್ಸ್ ಈ ಒಂದು ಕಾರ್ಯಕ್ರಮಕ್ಕೆ ಕರೆದುಕೊಂಡು ಹೋಗುವಂತಹ ಒಂದು ದೊಡ್ಡ ಸ್ಟೆಪ್ ತಗೊಳ್ತಾರೆ ಅಂತಂದ್ರೆ ನನಗೆ ಆ ಮಕ್ಕಳನ್ನ ನೋಡಿದಂಥ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಭಯ ಆಗ್ತಾ ಇತ್ತು. ಇವನ್ ವಿಧಾನಸೌಧದ ಮುಂಭಾಗದಲ್ಲಿ ಸರಳುಗಳ ಮಧ್ಯೆ ಕ್ರಶ್ ಆಗಿ ಏನು ಮಕ್ಕಳನ್ನ ನಿಲ್ಸಿದ್ರು, ಆಗ್ಲೂ ಕೂಡ ನನ್ಗೆ ತುಂಬಾ ಭಯ ಆಗ್ತಾ ಇತ್ತು. ಇಷ್ಟು ಜನ ಸೇರಿದ್ದಾರೆ, ಉಸಿರಾಟಕ್ಕೆ ಗಾಳಿ, I don't know ಅವ್ರ ಪರಿಸ್ಥಿತಿ ಏನಾಗಬಹುದು ಅಂತ.